ಸುಂದರವಾದ ಮನೆಯೊಂದಿದ್ದರೆ ಸಾಕೆ? ಆ ಮನೆಗೆ ಆಕರ್ಷಕವಾದ ಫರ್ನಿಚರ್ಗಳು ಬೇಡವೇ? ಅಂತಹ ಫರ್ನಿಚರ್ ಪ್ರಿಯರಿಗಾಗಿ furniture and home interiors expo ಶುಭಾರಂಭಗೊಂಡಿದೆ. ಐದು ದಿನಗಳ ಕಾಲ ಎಕ್ಸ್ಪೋ ನಡೆಯಲಿದ್ದು, ಕೈಗೆಟುಕುವ ದರಕ್ಕೆ ಚಿತ್ತಾಕರ್ಷಕ ಪೀಠೋಪಕರಣಗಳು, ಉತ್ಕೃಷ್ಟ ಫರ್ನಿಚರ್ಗಳು ದೊರೆಯಲಿವೆ. ಹಾಗಿದ್ದರೆ ಆ ಎಕ್ಸ್ಪೋ ನಡೆಯುತ್ತಿರೋದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಜುಲೈ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ಐದು ದಿನಗಳ ಕಾಲ furniture and home interior expo ಆಯೋಜನೆ. ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ನಡೆಯುತ್ತಿರುವ ಎಕ್ಸ್ಪೋ. ಕೈಗೆಟುಕುವ ದರದಲ್ಲಿ ಚಿತ್ತಾಕರ್ಷಕ ಪೀಠೋಪಕರಣಗಳು, ಚಿತ್ತಾಕರ್ಷಕವಾಗಿರುವ ಐಷಾರಾಮಿ ಪೀಠೋಪಕರಣಗಳು, ಒಂದಕ್ಕಿಂತ ಒಂದು ವಿಭಿನ್ನವಾಗಿರುವ ಸೋಫಾ ಸೆಟ್ಗಳು, ಗ್ರಾಹಕರನ್ನ ತನ್ನತ್ತ ಆಕರ್ಷಿಸುತ್ತಿರುವ ಡೈನಿಂಗ್ ಟೇಬಲ್ಗಳು, ಪೀಠೋಪಕರಣಗಳನ್ನ ಕಣ್ತುಂಬಿಕೊಂಡಿರುವ ಗ್ರಾಹಕರು. ಈ ದೃಶ್ಯ ಕಂಡು ಬಂದಿದ್ದು ಬೆಣ್ಣೆ ನಗರಿ davanagere ಯಲ್ಲಿ. Davanagere ನಗರದ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ಜುಲೈ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ furniture and home interior expo ಹಮ್ಮಿಕೊಳ್ಳಲಾಗಿದೆ. ಐದು ದಿನಗಳ ಕಾಲ ಫರ್ನಿಚರ್ ಮೇಳ ನಡೆಯುತ್ತಿದ್ದು, ಈ ಮೇಳದಲ್ಲಿ ಒಂದೇ ಸೂರಿನಡಿ ನೂರಾರು ಬಗೆಯ ಪೀಠೋಪಕರಣಗಳು ಕೈಗೆಟಕುವ ದರದಲ್ಲಿ ದೊರೆಯಲಿವೆ. ಎಕ್ಸ್ಪೋನಲ್ಲಿ ಗ್ರಾಹಕರಿಗೆ ಮೆಗಾ ಎಕ್ಸ್ಚೇಂಜ್ ಆಫರ್ ಕೂಡ ಸಿಗಲಿದೆ. ಹಾಗಾಗಿ ಬೆಳಿಗ್ಗೆಯಿಂದಲೇ ನೂರಾರು ಸಂಖ್ಯೆಯಲ್ಲಿ ಗ್ರಾಹಕರು ಫರ್ನಿಚರ್ ಮೇಳದಲ್ಲಿ ಭಾಗವಹಿಸಿ ತಮ್ಮ ಮನೆಗೆ ಹೊಂದಾಣಿಕೆಯಾಗುವ ಪೀಠೋಪಕರಣಗಳನ್ನು ಸೇರಿ ಹಲವು ಪೀಠೋಪಕರಣಗಳನ್ನು ಬುಕ್ ಮಾಡಿಕೊಂಡರು.
ಸರ್, ನನ್ನ ಫರ್ನಿಚರ್ ಬಂದ್ಬಿಟ್ಟು ಇವಾರ ಕ್ರಾಫ್ಟ್ ಫರ್ನಿಚರ್ ಅಂತ. ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ. ನಮ್ಮದೆಲ್ಲ ಇಂಪೋರ್ಟೆಡ್ ಫರ್ನಿಚರ್ಸ್. ಅಂದರೆ ನಮ್ಮ ಫ್ಯಾಕ್ಟ್ರಿ ಬಂದು ಇಂಡೋನೇಷ್ಯಾಲಿದೆ. ನಾವು ಇಂಡೋನೇಷ್ಯಾನಲ್ಲಿ ಎರಡು ಫ್ಯಾಕ್ಟ್ರಿ ಇದೆ ನಮ್ಮದು. ಮೇಜರ್ ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು, Europe and Middle East export ಮಾಡ್ತೀವಿ. ಆ್ಯಕ್ಚುಲಿ davanagere ಯಲ್ಲಿ ನಾನು ಫೈವ್ ಸಿಕ್ಸ್ ಇಯರ್ಸ್ ಬ್ಯಾಕ್ ಹಾಕಿದ್ದೆ ಒಂದ್ಸಲಿ. ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು, ತುಂಬ ಒಳ್ಳೆ ಕಸ್ಟಮರ್ಸ್ ನಂಗೆ ಸಿಕ್ಕಿದ್ರು. ಈ ಸಲಿನೂ ಹೊಸ ಹೊಸ ಡಿಸೈನ್ಸ್ ತಂದಿದ್ದೀನಿ. ಎವ್ರಿ ಟೈಮ್ ನಾನು ಡಿಫ್ರೆಂಟ್ ಡಿಸೈನ್ಸ್ ತರ್ತೀನಿ ನಿಮ್ಮ ನಿಮ್ಮ ಸಿಟಿಗೆ. ಆಮೇಲೆ ನಂದು ಇನ್ನೊಂದು ಏನಂದರೆ ಸ್ಪೆಷಾಲಿಟಿ, ನಾನು ಬೇರೆಯವ್ರ ಥರ ಬೇರೆ ಡಿಸೈನ್ಸ್ ಕಾಪಿ ಮಾಡೋದಿಲ್ಲ. ನಂದು ನಂದು ಯೂನಿಕ್ ಡಿಸೈನ್ಸು. ನನ್ನ ಡಿಸೈನ್ಸ್ ಮಾರ್ಕೆಟಲ್ಲಿ ಸಿಗಲ್ಲ, ನಾವು ಮಾರ್ಕೆಟಲ್ಲಿರೋ ಡಿಸೈನ್ಸ್ ನಾವು ಮಾರೋದಿಲ್ಲ. ಆ್ಯಂಡ್ ಪ್ರತಿಯೊಂದು ಪ್ರಾಡಕ್ಟು ನಾವು ಟೀಕಲ್ಲೇ ಮಾಡ್ತೀವಿ. ಫಿನಿಶಿಂಗ್ ಕ್ವಾಲಿಟಿ ಕೊಡ್ತೀನಿ ನಾನು. ಸೊ I ಯಾವುದೇ ಪ್ರಾಡಕ್ಟು ನಾನು ಗ್ಯಾರಂಟಿ ಕೊಡ್ತೀನಿ. ಸೊ ಎನಿ ಪ್ರಾಬ್ಲಮ್ ಇದ್ದರೆ ನಾನು ರೀಪ್ಲೇಸ್ ಮಾಡಿಕೊಡ್ತೀನಿ. That is the guarantee of the product. ಯಾಕಂದರೆ ಕ್ವಾಲಿಟಿ ಸರಿ ಇಲ್ಲ ಅಂದರೆ ನಾನು ಗ್ಯಾರಂಟಿ ಕೊಡೋದಕ್ಕೆ ಆಗಲ್ಲ. ಸೊ ಇದುವರೆಗೂ ಸುಮಾರು ಜನ davanagere ಯಲ್ಲಿ ಮುಂಚೆನೂ ತೊಗೊಂಡಿದ್ದಾರೆ.
ಈಗಲೂ ಸುಮಾರು ಜನ ರೆಸ್ಪಾನ್ಸ್ ಒಳ್ಳೆ ಕೊಡ್ತಾ ಇದ್ದಾರೆ. ನಾನು ಇಲ್ಲಿ ಬಂದಿದ್ದೀನಿ ಅಂತ ಗೊತ್ತಾಗಿದ ತಕ್ಷಣ ಸುಮಾರು ಜನ ಇಲ್ಲಿಗೆ ಬರ್ತಾ ಇದ್ದಾರೆ. So this is the speciality of my product. ಇನ್ನೊಂದೇನೆಂದರೆ, ನಂದು ಫರ್ನಿಚರ್ ಅಲ್ಲದೆ ನಾನು ತುಂಬ ಹ್ಯಾಂಡಿಕ್ರಾಫ್ಟ್ಸ್ ಮಾಡ್ತೀನಿ. ವುಡನ್ ಹ್ಯಾಂಡಿಕ್ರಾಫ್ಟ್ಸ್ ಲೈಕ್ ಬುದ್ಧ ಇರ್ಬೋದು, ಮಾಸ್ಕ್ ಇರ್ಬೋದು, ಈಗಲ್ ಇರ್ಬೋದು, ಎಲಿಫೆಂಟ್ಸ್ ಇರ್ಬೋದು, ಸುಮಾರು ಪ್ರಾಡಕ್ಟ್ಸ್ ಇದೆ ನನ್ನ ಹತ್ರ. ಆ್ಯಂಡ್ this all ಎಲ್ಲ ಏನಂದರೆ ಯುನೀಕ್ ಪ್ರಾಡಕ್ಟ್ ಇರುತ್ತೆ ನಂದು. ಸೊ ಒಂದು ಸಲ ನಾನು ರಿಕ್ವೆಸ್ಟ್ ಮಾಡೋದು ಎಲ್ಲ ಕಸ್ಟಮರ್ಸ್ಗೆ, ಒಂದು ಸಲ ವಿಸಿಟ್ ಮಾಡೋದಕ್ಕೆ ನಮ್ಮ ಸ್ಟೋರು ನೋಡಿ. ನಿಮಗೆ ಖುಷಿ ಆದರೆ ನೀವು ಕ್ವಾಲಿಟಿ ಕಂಪೇರ್ ಮಾಡಿ ನೋಡಿ, ಬೇರೆ ಪ್ರಾಡಕ್ಟ್ಗೂ ನಮ್ಮ ಪ್ರಾಡಕ್ಟ್ಗೂ ಕಂಪೇರ್ ಮಾಡಿ ನೋಡಿ. ನಿಮ್ಗೆ ಖುಷಿ ಆದರೆ ದಯವಿಟ್ಟು ಖಂಡಿತ ತಗೋ. davanagere ನಾನು ಇವಾಗ ಮ ಟ್ವೆಂಟಿ ಸೆಕೆಂಡ್ವರೆಗೂ ಇರ್ತೀನಿ davanagere. ಸೊ ಒಳ್ಳೆ ರೆಸ್ಪಾನ್ಸು ಬರ್ತಾ ಇದೆ ಈಗ ನನಗೆ ಕಸ್ಟಮರ್ಸು. ಸೊ ನೋಡೋಣ, ಕಸ್ಟಮರ್ಸ್ ಮೇಲೆ ಎಲ್ಲ at end of the day. ನನ್ನ ಹತ್ರ ಆ್ಯಕ್ಚುಲಿ ನನ್ನ ಸ್ಟೋರ್ನಲ್ಲಿ ತುಂಬ ಪ್ರಾಡಕ್ಟ್ಸ್ ಇದೆ. ನನ್ನ ಹತ್ರ ಸೋಫಾಸೇ ಸುಮಾರು ಒಂದು ಎರಡು ಲಕ್ಷ ಡಿಸೈನ್ಸ್ ಇರುತ್ತೆ. ಬಟ್ ಎಲ್ಲನೂ ಇಲ್ಲಿ ಡಿಸ್ಪ್ಲೇ ಮಾಡೋದಕ್ಕಾಗಲ್ಲ, ಯಾಕಂದರೆ ಸ್ಪೇಸ್ ಸಿಕ್ಕಿರೋದೇ ನನಗಿಷ್ಟು. ಸೋಫಾಸ್ ಇರುತ್ತೆ, ಕಾಟ್ಸ್ ಇರುತ್ತೆ, ನಾವು ಆಮೇಲೆ ಡೈನಿಂಗ್ ಟೇಬಲ್ಸು, ಪ್ರತಿಯೊಂದು ಮನೆಗೆ ಬೇಕಾಗಿರೋದು ಎಂಟೈರ್ ಐಟಮ್ ಸಿಗುತ್ತೆ. ಲೈಕ್ ಡೈನಿಂಗ್ ಟೇಬಲಲ್ಲಿ ನಿಮಗೆ ಕಪ್ಸ್ ಆ್ಯಂಡ್ ಸಾಸರ್ಗೆ ಕ್ರಾಕರಿ ಯೂನಿಟ್ ಕೊಡ್ತೀನಿ, ಆಮೇಲೆ ಟಿ ವಿ ಯೂನಿಟ್ಸ್ ಮಾಡಿಕೊಡ್ತೀನಿ. ಈವನ್ ವಾರ್ಡ್ರೂಬ್ ಸಹಿತ ನಾವು ಟೀಕಲ್ಲಿ ಮಾಡ್ತೀವಿ. ಸುಮಾರು ಜನ ವಾರ್ಡ್ರೂಬ್ಸ್ನ ಪ್ಲೇವುಡಲ್ಲಿ ಮಾಡ್ತಾರೆ, ಬಟ್ ನಾನು ಟೀಕಲ್ಲಿ ಮಾಡಿಕೊಡ್ತೀನಿ ನಿಮಗೆ, ಒಳ್ಳೆ ಕ್ವಾಲಿಟಿ ಮಾಡಿಕೊಡ್ತೀನಿ ನಾನು. ಸೊ ಎನಿಥಿಂಗ್ ನೀವು ಯಾವುದೇ, ಆಮೇಲೆ ಕಸ್ಟಮೈಸ್ ಮಾಡ್ತೀನಿ. ಕಸ್ಟಮರ್ ನನ್ನ ಡಿಸೈನ್ ಇಷ್ಟ ಆಗಿಲ್ಲ ಅಂದರೆ ಅವರೇ ಡಿಸೈನ್ ಕೊಟ್ಟರು ಇದೇ ಕ್ವಾಲಿಟಿ ಮೇಂಟೈನ್ ಮಾಡಿ ನಾನು ನಿಮಗೆ ಕಸ್ಟಮೈಸ್ ಮಾಡಿಕೊಡ್ತೀನಿ.
ಎಕ್ಸ್ಪೋನಲ್ಲಿ ಮನೆಗೆ ಬೇಕಾಗುವ ಡೈನಿಂಗ್ ಟೇಬಲ್, ಸೋಫಾ ಸೆಟ್, ಕಾಟ್ಗಳು, ಬೆಡ್ಗಳು, ಔಟ್ಡೋರ್, ಇಂಡೋರ್, ಲಿವಿಂಗ್ ಏರಿಯಾ ಹೀಗೆ ಎಲ್ಲ ಕಡೆ ಹೊಂದಿಕೆಯಾಗುವಂತಹ ಫರ್ನಿಚರ್ಗಳು ಒಂದೇ ಸೂರಿನಡಿ ದೊರೆಯುತ್ತಿವೆ. ಫ್ಯಾಬ್ರಿಕ್, ಲೆದರ್, ಪ್ರೀಮಿಯಂ ಸೇರಿದಂತೆ ಎಲ್ಲ ತರಹದ ಪೀಠೋಪಕರಣಗಳು ಸಹ ಇಲ್ಲಿ ಲಭ್ಯವಿದ್ದು, ಫರ್ನಿಚರ್ ಮೇಳದಲ್ಲಿ ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಉತ್ತಮ ರಿಯಾಯಿತಿಯಲ್ಲಿ ನೂರಾರು ಬಗೆಯ ಪೀಠೋಪಕರಣಗಳು ದೊರೆಯಲಿದ್ದು ಎಲ್ಲರನ್ನ ಆಕರ್ಷಿಸುತ್ತಿವೆ.
ಭಾಳ ಚೆನ್ನಾಗಿದೆ ಕುಷನ್ಸು, ನ್ಯೂ ಮಾಡಲ್ಸ್ ಇದೆ. ಇನ್ನು ಹೆಚ್ಚಿನ ದೊಡ್ಡದು ಶೋರೂಮ್ ಆಗಲಿ ಅಂತಂದೇಳಿ, davanagere ಇಂಥ ದೊಡ್ಡ ಶೋರೂಮ್ ಯಾಕೆ ಆಗಬಾರ್ದು ಅನ್ನೋದು ಒಂದು ಅಭಿಪ್ರಾಯ ಒಂದು ವ್ಯಕ್ತಪಡಿಸ್ತಾರೆ. ನಾವು ಆ್ಯಕ್ಚುಲಿ ಡ್ರೆಸ್ಸಿಂಗ್ ಟೇಬಲ್ ನೋಡೋಣ ಅಂತ ಬಂದ್ವಿ. ಹಂಗೆ ಇದನ್ನು ನೋಡೋಕೆ ಸೋಫಾ ಸೆಟ್ಗಳು ಚೆನ್ನಾಗಿದಾವೆ, ಭಾಳ ಡಿಸೈನ್ ಅದಾವೆ. ಕೂತ್ಕೊಂಡ್ರೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಭಾಳ ಚೆನ್ನಾಗಿದಾವೆ. ಅವನ್ನೇ ನಾವು ನೋಡ್ತಾ ಇದ್ದಾನೆ. ಇನ್ನು ಫಸ್ಟ್ ಟೈಮ್ ಇದು ನೀವು ನೋಡ್ತಾ ಇದ್ರಲ್ಲ, ಅದಕ್ಕೆಲ್ಲವನ್ನು ನೋಡಿ.
ಒಟ್ಟಿನಲ್ಲಿ davanagere ಯಲ್ಲಿ ನಡೆಯುತ್ತಿರುವ ಫರ್ನಿಚರ್ ಅಂಡ್ ಹೋಮ್ ಇಂಟೀರಿಯರ್ ಎಕ್ಸ್ಪೋನಲ್ಲಿ ಒಂದೇ ಸೂರಿನಡಿ ನೂರಾರು ಪೀಠೋಪಕರಣಗಳು ದೊರೆಯಲಿವೆ. ಹಾಗಿದ್ದರೆ ಇನ್ನೇಕೆ ತಡ, ನೀವು ಒಮ್ಮೆ ಎಕ್ಸ್ಪೋಗೆ ಭೇಟಿ ನೀಡಿ ನಿಮಗೆ ಬೇಕಾದ ಆಕರ್ಷಕ ಪೀಠೋಪಕರಣಗಳನ್ನು ಖರೀದಿಸಿ ಮನೆಯ ಅಲಂಕಾರ ಮತ್ತಷ್ಟು ಹೆಚ್ಚಿಸಿಕೊಳ್ಳಿ.